ಫಸ್ಟ್ ಕಾರಣ ಆಗಿರೋದು ನಮ್ಮ ಅಪ್ಪ ಅಮ್ಮ. ಅವ್ರ ಸಪೋರ್ಟಿಂದಾನೇ ಎಲ್ಲ ಸಾಧ್ಯ ಆಗಿದ್ದು. ಆಮೇಲೆ ಇಲ್ಲಿ ಸನ್ಮಾನ ಮಾಡಿಸ್ಕೊಂಡು ತುಂಬಾ ಖುಷಿ ಆಗ್ತಿದೆ. ಯಾಕೆಂದ್ರೆ ಇಂಥ ಒಂದು ಪೊಲೀಸ್ ಇಲಾಖೆಯಲ್ಲಿ in the presence of SP, DYSP ಎಲ್ಲ ಅದೊಂಥರ ಹೆಮ್ಮೆ ಅನ್ಸುತ್ತೆ ಎಲ್ರಿಗೂ. ಆಮೇಲೆ ತುಂಬಾ ಸ್ಪೋರ್ಟಿವ್ ಆಗಿ ಎಲ್ಲ ಮಾಡ್ತಿದ್ದಾರೆ ಇದನ್ನ. ಹಂಗಾಗಿ ತುಂಬಾ ಖುಷಿ ಆಗ್ತಿದೆ ನನಗೆ. ಇನ್ನೂ ಈ ತರ ಮಾಡೋದ್ರಿಂದ ಇನ್ನೂ ಸ್ವಲ್ಪ ಮಕ್ಳಿಗೆಲ್ಲ ತುಂಬಾ ಅವ್ರಿಗೆ ಇನ್ಸ್ಪಿರೇಷನ್ ತರ ಆಗುತ್ತೆ. ಮ್ಯಾಮ್ ಜೊತೆ ಕೂತಿರೋದಕ್ಕೆಲ್ಲ ತುಂಬಾ ಖುಷಿ ಆಗ್ತಿದೆ ನನಗೆ. ಆಮೇಲೆ ಓದೋದು ಅಷ್ಟೇ, ಓದುವಾಗ ಎಲ್ಲ ಅಪ್ಪ ಅಮ್ಮ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅವ್ರ ಬ್ಯುಸಿ ಶೆಡ್ಯೂಲಲ್ಲೂ ಕರ್ಕೊಂಬರೋದು, ಕರ್ಕೊಂಡು ಹೋಗೋದೆಲ್ಲ ಮಾಡಿದ್ದಾರೆ. ಹಂಗಾಗಿ ನಾನು ಅವ್ರಿಗೆ ತುಂಬಾ thanks ಹೇಳ್ಬೇಕು. ಆಮೇಲೆ ಅಷ್ಟೇ, ಏನಿಲ್ಲ, thanks. Thank you.